ಆಗಬೇಕು. ಡಾಕ್ಟರ್ ಡಾಕ್ಟರ್ ಹತ್ರ ಹೋದ್ರೆ ನಮ್ಗೆ ಏನ್ ಹೇಳಿದ್ರು, ಅಯ್ಯೋ ಅತಿಯಾದಂತಹ ಚಿಂತೆ ಮಾಡಬೇಡಿ, ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದಕ್ಕೆ ನಾವೇನು ಮಾಡಬೇಕಪ್ಪ ಅಂದ್ರೆ ಶರಣರ ಈ ತತ್ವಗಳನ್ನ ಆಧಾರವಾಗಿಟ್ಕೊಂಡು ಚಿಂತೆ ಮಾಡದೇ ಇದ್ದಾಗ ಒಂದು ಮಾನಸಿಕ ಕಾಯಿಲೆ ನಿವಾರಣೆ ಆಗುತ್ತೆ. ಎರಡನೆಯದಾಗಿ ಆತ್ಮಹತ್ಯೆಗೆ ಸಮಸ್ಯೆ ಪರಿಹಾರ. ಅಕ್ಕಮ್ಮ ಶರಣೆ ಅಂತ ಒಬ್ಬ ಮಹಾತಾಯಿ ಹೇಳ್ತಾರೆ, ಗುರುವಾದಳು, ಲಿಂಗವಾದಳು, ಜಂಗಮವಾದಳು, ಜರಿದರೆಂದು ಜಂಕಿಸಿದರೆಂದು ಶಸ್ತ್ರ, ನೀರು, ನೇಣು, ವಿಷ, ಔಷಧಿಗಳಲ್ಲಿ ಘಟವ ಬಿಡುವ ಕರ್ಮಿಗಳು. ಅವ್ರು ಹೇಳ್ತಾರೆ ನೋಡಿ, ಈ ಜಗತ್ತಿನಲ್ಲಿ ಯಾರಾದ್ರೂ ನನ್ನನ್ನು ಜರಿದ್ರು, ಕಷ್ಟ ಬಂತು ಅಥವಾ ಇನ್ನೇನೋ ಆಯ್ತು ಅಂತ ಆತ್ಮಹತ್ಯೆಯನ್ನು ನೀನು ಖಂಡಿತ ಮಾಡ್ಕೊಳ್ಬೇಡ. ಜರಿದರೆಂದು ಘಟವ ಬಿಡುವ ಕರ್ಮಿಗಳು ಏಳೇಳು ಜನ್ಮದಲ್ಲೂ ಸೂಕರನ ಬಸುರಲಿ ಬಪ್ಪುದು ತಪ್ಪುದು ಅಮೋಘೇಶ್ವರ ಲಿಂಗವೇ ಅಂತ ಹೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ನಿನ್ನನ್ನು ಮಾನವೇ ಅಪಮಾನವೇ ಬರಲಿ, ಜೀವನದಲ್ಲಿ ಕುಂದೋದ್ರೂ ಕೂಡ ಆ ಜೀವನ ನಿಭಾಯಿಸ್ಬೇಕೇ ಹೊರತು ಸಮಸ್ಯೆಗಳಿಗೆ ಎದುರಿ ನಿನ್ನ ಪ್ರಾಣನ ಕಳ್ಕೋಬೇಡ. ಕೇಳುಗರ ಮನಸ್ಸಿನಲ್ಲಿ ನಿಮ್ಗೊಂದು ಬರ್ಬೋದು, ಇದನ್ನೆಲ್ಲ ಈ ಹುಡುಗ ನಮಗೆ ಕೇಳಿನೋ, ಯಾಕೆ ನಮಗ್ ಬರ್ಬೋದ ಇವೆಲ್ಲವೇ ಅನ್ನುವಂಥದ್ದು ಒಂದು ಪ್ರಶ್ನೆ ಬರ್ಬೋದು. ಯಾರ ಜೀವನದಲ್ಲಿ ಯಾವ ಘಟನೆ ಯಾವಾಗ ಸಂಭವಿಸ್ತದೆ ಅಂತ ನಮ್ಗಾರ್ಗೂ ಗೊತ್ತಿಲ್ಲ. ವಿಚಾರ ಇದ್ದಾಗ ನಾವು ಶಸ್ತ್ರ ಇದ್ದಾಗ ಯುದ್ಧಕ್ಕೆ ನಿಲ್ಬೋದು, ಶಸ್ತ್ರವೇ ಇಲ್ಲದೆ ಇದ್ದಾಗ ಓಡೋಗ್ಬೇಕಾಗುತ್ತೆ. ಅದಕ್ಕೆ ಶರಣರು ಹೇಳ್ತಾರೆ, ಜ್ಞಾನ ಅಂತಕ್ಕಂಥದ್ದು ಇದ್ದಾಗ ಜೀವನದಲ್ಲಿ ಅದು ನಾವು ಅನ್ಬೋದು, ಹಣ ಇರ್ಬೋದು, ಕಾರ್ ಇರ್ಬೋದು, ಸ್ಕೂಟರ್ ಇರ್ಬೋದು, ಜನ ಇರ್ಬೋದು, ಇದ್ಯಾವುದೂ ಕೂಡ ಒಮ್ಮೊಮ್ಮೆ ಸಮಯ ಸಮಸ್ಯೆಗಳು ಬಂದಾಗ ರಕ್ಷಣೆ ಮಾಡಲ್ಲ. ಅದಕ್ಕೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಒಂದ್ ಕಡೆ ಹೇಳ್ತಾರೆ, ಬೇಡುವೆ ನಭವ ನಿಮ್ಮನ್ನು ಭವ ಭವದೊಳು ಮಾಡೆನು ಒಲಿದು ಸುಗುಣ ಸಂತತಿಯ ನಿಂತು ಎಡರಡಿಸಿದ ವೇಳೆಯೊಳು ಧೈರ್ಯವನು ಸಿರಿಯೊಡೆದು ಜೀವಿಸುವ ಎಡೆಯೊಳು ವಿನಯವನು ಕಡು ಜೌವನದೊಳು ವಿಕೃತಿ ದೂರವಿಹುದನು ಹಿಡಿದ ನೇಮವನೇ ಬಿಡದತಿ ಛಲವನು. ಶ್ರೀಮನ್ ನಿಜಗುಣರು ಏನ್ ಕೇಳ್ಕೊಂಡ್ರು ಅಂದ್ರೆ, ಎಡರಡಿಸಿದ ವೇಳೆಯೊಳು ಧೈರ್ಯವನ್ನು ಅಂದಾಗ ಆಪತ್ತು ಬಂದಾಗ ನನಗೆ ಧೈರ್ಯ ಕೊಡು ಅಂತ ಕೇಳಿದ್ರೆ ಹೊರತು ಇನ್ನೇನು ಕೇಳಿಲ್ಲ ಅವರು. ಯಾಕಂದ್ರೆ ಆಪತ್ತು ಬಂದಾಗ ಮನುಷ್ಯನಿಗೆ ಮೂಲತಃ ಬೇಕಾಗಿರ್ತಕ್ಕಂಥದ್ದು ಹಣ ಅಲ್ಲ, ಧೈರ್ಯ. ಧೈರ್ಯ ಒಂದಿದ್ರೆ ಆತ ಏನನ್ನಾದರೂ ಸಾಧಿಸಬಹುದು ಅಂತ ಶ್ರೀಮನ್ ನಿಜಗುಣರು ಕೇಳಿದ್ರು. ಎಡರಡಿಸಿದ ವೇಳೆಯೊಳು ಜೌವನವನು ಧೈರ್ಯವನ್ನು ಸಿರಿಯೊಡೆದು ಜೀವಿಸುವ ಎಡೆಯೊಳು ವಿನಯವನು. ಮನುಷ್ಯನಿಗ ಸಂಪತ್ತು ಅಧಿಕಾರ ಬಂದಾಗ ಆತನಿಗೆ ವಿನಯ ಬೇಕು. ಸಿರಿ ಸಂಪತ್ತು ಅಧಿಕಾರ ಬಂದಾಗ ಆತನಿಗೆ ವಿನಯ ಇಲ್ಲದೆ ಇದ್ದಾಗ ಆತ ಏನ್ ಮಾಡ್ತಾನೆ, ದುಶ್ಚಟಕ್ಕೂ ದುರ್ಮಾರ್ಗಕ್ಕೂ ಬಲಿಯಾಗಿ ಯಾವುದಕ್ಕೆ ಬಳಸಬೇಕು ಅನ್ನುವಂಥ ಅರಿವಿಲ್ಲದೆ ಅನಾಚಾರಕ್ಕೆ ತನ್ನ ಹಣ, ಸಂಪತ್ತು, ಸಮಯ ಎಲ್ಲವನ್ನ ವ್ಯಯ ಮಾಡಿ ಹಾಳಾಗ್ಬೋದು.